ಅವರು ಹೇಳದ ಪ್ರಕಾರ ಯಾವುದೂ ನಡೆಯಲ್ಲ ಯಾಕಂದ್ರೆ ವಸ್ತು ಸ್ಥಿತಿ ಗೊತ್ತಿಲ್ಲ ಅವರಿಗೆ ಅಲ್ಲ ಬಟ್ ಅವರಿಗೆ ಆಲೇ ನವೆಂಬರ್ ಶುರು ಮಾಡಿದ್ದಾರೆ ನವೆಂಬರ್ ಮಾಡಿ ಶುರು ಮಾಡಿದ್ದಾರೆ ನವೆಂಬರ್ ಕ್ರಾಂತಿ ನವೆಂಬರ್ ಬದಲಾಕ್ಷ ಶಿವರಾಮೇಗೌಡ ಹೇಳಿದ್ದಾರೆ ಸರ್ ಶಿವರಾಮೇಗೌಡ ಸಮೇತ ಎಲ್ಲರೂ ಕೂಡ ಕೇಶವ ಕುಮಾರ್ ಅಂತ ಹೇಳಿ ಟಿಕೆ ಶಿವರಾಮೇಗೌಡ ಹೇಳಿದ್ದಾರೆ ಸರ್ ಬಹಳ ಜನ ಹೇಳ್ತಾ ಇರ್ತಾರೆ ಯಾಕಂದ್ರೆ ನವೆಂಬರ್ ಎರಡೂವರೆ ವರ್ಷ ಆಗುತ್ತಲ್ಲ ಆತರ ನಾನೇನು ಹೇಳಿದ್ದೀನಿ ಅಂತಂದ್ರೆ

ಇಷ್ಟು ದಿನ ಮಾಡ್ಕೊ ಬಂದಿದ್ದೀನಲ್ಲ ಸೀ ಎರಡನೇ ಸಾರಿ ಮುಖ್ಯಮಂತ್ರಿ ಆಗಲ್ಲ ಅಂತಂದಿದ್ರು ಎರಡನೇ ಸಾರಿ ಮುಖ್ಯಮಂತ್ರಿ ಆದರೆ ಕಾಗೆ ಕೂತ್ಬಿಟ್ಟದೆ ನನ್ನ ಕಾರ್ನಲ್ಲಿ ಅಂತ ಹೇಳಿದ್ರು ಚೀಫ್ ಮಿನಿಸ್ಟರ್ಗಿರಿ ಹೋಗ್ತದೆ ಅಂದರು ಬಜೆಟ್ ಮಂಡಿಸಲ್ಲ ಅಂತಂದರು ಬಜೆಟು ಮಂಡಿಸಿದೆ ಅದಾದಮೇಲೆ ಎರಡು ವರ್ಷ ಇದ್ದೆ ಈಗ ಮತ್ತೆ ಚೀಫ್ ಮಿನಿಸ್ಟರ್ ಆಗಿ ವರ್ಷ ಇದ್ದೀನಿ ಮತ್ತೆ ಇನ್ನೂ ಎರಡು ವರ್ಷ ಇರ್ತೀರಿ ಇನ್ನೂ ಎರಡು ವರ್ಷ ಇರ್ತೀನಿ ಸರ್ಕಾರಿ ನೌಕರಿಗೆ ಒಂದು ಡಿ ಎಸ್ ಈ ಸಾರಿ ಜಾಸ್ತಿ ವಿಸಿಟರ್ಸ್ ಬರ್ತಾರೆ ನಂಬರ್ ಒನ್ ಲೈಟಿಂಗ್ ಲೈ ಲೈಟಿಂಗು ಭಾಳ ಚೆನ್ನಾಗಾಗಿದೆ ನಂಬರ್ ಟು ಈ ಸಾರಿ ಏರ್ ಶೋ ಕೂಡ ಚೆನ್ನಾಗಾಗಿದೆ ನಮಗೆ ಇವತ್ತು ಇವತ್ತು ಅಲ್ಲ ಆಮೇಲೆ ಡ್ರೋನ್ ಶೋ ಅದು ಚೆನ್ನಾಗಿದೆ ಸೊ ನೀವೆಲ್ಲ ಖುಷಿಯಾಗಿದ್ರೆ ನಾವು ಖುಷಿನೇ ಅಲ್ಲ ನಿಮ್ಮ ಅವಧಿ ಅದೂರಿ ನಿಮ್ಮ ಅವಧಿಯಲ್ಲಿ ನಡೆದ ಬಹಳ ಅದ್ದೂರಿ ದಸರಾ ಅಲ್ಲಿ ಭಾಳ ಜೊರಾಗಿ

ಜನರು ಖುಷಿಯಿಂದ ಪಾರ್ಟಿಸಿಪೇಟ್ ಮಾಡೋದು ಅದೇ ದಸರಾ ಈ ಸಾಂಸ್ಕೃತಿಕ ಹಬ್ಬ ಇದು ಇದರಿಂದ ಸಾಂಸ್ಕೃತಿಕ ಚಟುವಟಿಕೆಗಳು ಚೆನ್ನಾಗಿ ನಡೆಯಿದ್ರು ದಸರಾ ಪ್ರಾಧಿಕಾರ ಆಗಬೇಕು ಅನ್ನೋ ಒಂದು ಕೂಗಿದೆ ದಸರಾ ಪ್ರಾಧಿಕಾರ ಮಾಡಿ ವರ್ಷ ಪೂರ್ತಿ ಅದಕ್ಕೆ ಒಂದು ಒಳ್ಳೆ ಪ್ಲಾನ್ ಆಗಬೇಕು ಆಗುತ್ತೆ ದಸರಾ ಪ್ರಾಧಿಕಾರ ನೋಡೋಣ ವಿಚಾರ ಮಾಡೋಣ ದಸರಾ ಪ್ರಾಧಿಕಾರದ ಅಗತ್ಯ ಇಲ್ಲ ಅಂತ ನನಗನ್ಸಿ

ಯಾರಿಗೆ ಕಾನ್ಸ್ಟಿಟ್ಯೂಷನ್ ಗೊತ್ತಿಲ್ಲ ಅವರು ಈ ಥರದ ಕೆಲಸ ಎಲ್ಲ ಮಾಡೋದು ಮತ್ತೆ ರಾಜಕೀಯವಾಗಿ ಮಾಡಕ್ಕೆ ಹೋಗ್ಬಾರ್ದು ಯಾವಾಗಲೂ ರಾಜಕೀಯದಿಂದ ನಮಗೆ ಅನುಕೂಲ ಆಗ್ತದೆ ಇದು ಮಾಡೋದರಿಂದ ಅನುಕೂಲ ಆಗ್ತದೆ ಅಂತ ಆ ಥರ ಯೋಚನೆ ಮಾಡ್ತಾರೆ ಬಟ್ ಫಸ್ಟ್ ಟೈಮ್ ಆ ಥರ ಒಂದು ವಿಚಾರದಲ್ಲಿ ದೊಡ್ಡ ವಿವಾದ ಆಗ್ತದೆ ಬಿಕಾಸ್ ಕಾನ್ಸ್ಟಿಟ್ಯೂಷನ್ ಇಸ್ ವೆರಿ ಕ್ಲಿಯರ್ ನಡೆಸುವ ಸುಪ್ರೀಂ ಕೋರ್ಟ್ವರೆಗೂ ಹೋದರೂ ಕೂಡ ಸುಪ್ರೀಂ ಕೋರ್ಟ್ನವರು ಚೀಮಾರಿ ಆಗ್ತದೆ ಅವರಿಗೆ ಪ್ರತಿಕ್ರಿಯೆ ಆಗಿತ್ತು ಸರ್ ದಸರಾ ಉದ್ಘಾಟನೆ ಆದ ಮೇಲೆ ಬಂದಂಥ ಪ್ರತಿಕ್ರಿಯೆಗಳು ಬೇರೆ ಬೇರೆ ಭಾಗಗಳಿಂದ ಯಾವ ರೀತಿ ಇತ್ತು ಪ್ರತಿಕ್ರಿಯೆ ಜನರು ಖುಷಿಯಾಗಿರೋದೇ ಪ್ರತಿಕ್ರಿಯೆ ಜನ ದಸರಾ ವರ್ಷಕ್ಕೊಂದು ವರ್ಷಕ್ಕೊಂದ್ಸಾರಿ ನಡೆಯಬೇಕು ಮೈಸೂರಿನಲ್ಲಿ ಬಹಳ ಪ್ರಮುಖವಾದಂಥ ಹಬ್ಬ ನಾಡ ಹಬ್ಬ ಇದೆ ಜನರು ಮತ್ತೆ ಬೇರೆ ಜನ ವ್ಯಾಪಾರಗಾರರು ಸಾರ್ವಜನಿಕರು ಇವೆಲ್ಲ ಖುಷಿ ಪಡೋದೇ ಇದೆ ಒಂದು ವಾರ ಇದರಿಂದ ಬಹಳ ಖುಷಿ ಪಡ್ತಾರೆ ಸಾಕಷ್ಟು ವಿರೋಧ ಪಕ್ಷದವರು ಚರ್ಚೆಗೆ ಕಾರಣ ಮಾಡಿದಂಥದ್ದು ಸಿಎಂ ಸಿದ್ದರಾಮಯ್ಯ ಅವರು ಪುಷ್ಪಾರ್ಚನೆ ಮಾಡೋದಿಲ್ಲ ಭವಿಷ್ಯ ಹೇಳ್ತೀವಿ ಅಂತ ಎಲ್ಲರೂ ಹೇಳಿದರು ಸೊ ನಾಳೆ ಪುಷ್ಪಾರ್ಚನೆ ಮಾಡ್ತಾ ಇರುತ್ತೆ ಸೊ ವಿಪಕ್ಷದವ್ರಿಗೆ ಏನಾಗ್ತದೆ ಭವಿಷ್ಯ ಸುಳ್ಳಾಗ್ತದೆ ಭವಿಷ್ಯ ಸುಳ್ಳು ಆಗ್ತಾ ಅವರು ಭವಿಷ್ಯಕಾರರಲ್ಲ ಅದರಿಂದ ಭವಿಷ್ಯ ಹೇಳಕ್ಕೆ ಬರಲ್ಲ ಅವರಿಗೆ ಅದರಿಂದ ಸಿ ಅವರು ಹೇಳಿದ ಪ್ರಕಾರ ಯಾವುದೂ ನಡೆಯಲ್ಲ ಯಾಕಂದರೆ ವಸ್ತು ಸ್ಥಿತಿ ಗೊತ್ತಿಲ್ಲ ಅವ್ರಿಗೆ ಅಲ್ಲ ಬಟ್ ಅವ್ರಿಗೆ ಆಗಲೇ ನವೆಂಬರ್ ಶುರು ಮಾಡಿದ್ದಾರೆ ನವೆಂಬರ್ ಮ ಶುರು ಮಾಡಿದ್ದಾರೆ ನವೆಂಬರ್ ಕ್ರಾಂತಿ ನವೆಂಬರ್ ಬದ್ಲ ಶಿವರಾಮೇಗೌಡ ಹೇಳಿದ್ದಾರೆ ಸರ್ ವಿರಾಮೇಗ ಗೌಡ ಸಮೇತ ಎಲ್ಲರೂ ಸಿಎಂ ಆಗ್ತಾರೆ ತಿಳಿಸು ಟೀಕೆ ಶಿವರಾಮೇಗೌಡ ಹೇಳಿದ್ದಾರೆ ಸರ್ ಜನ ದಿನ ಹೇಳ್ತಾ ಇರ್ತಾರೆ ಯಾಕಂದ್ರೆ ನವೆಂಬರ್ ಏಳುವರೆ ವರ್ಷ ಆಗುತ್ತಲ್ಲ ಆ ಥರ ನಾನೇನು ಹೇಳಿದ್ದೀನಿ ಅಂತಂದ್ರೆ ಹೈಕಮಾಂಡ್ನವರು ಏನು ತೀರ್ಮಾನ ಮಾಡ್ತಾರೆ ನಡ್ಕೋಬೇಕು ಎಲ್ಲರೂ ಅಲ್ವಾ ವಾಟ್ ಎವರ್ ದಿ ಕಮಾಂಡ್ ಡಿಸೈಡ್ಸ್ ಗೋ ಬೈ ಇಟ್ ವಿಪಕ್ಷದವರ ಭವಿಷ್ಯ ನಿಜ ಆಗಲ್ಲ

ಚೀಪ್ ಮಿನಿಸ್ಟ್ ಡಿಗ್ರಿ ಹೋಗ್ತದೆ ಅಂದರು ಬಜೆಟ್ ಮಂಡಿಸಲ್ಲ ಅಂತಂದ್ರು ನಮ್ಮ ಮಂಡಿಸಿದೆ ಬಜೆಟು ಮಂಡಿಸ್ದೆ ಅದಾದ್ಮೇಲೆ ಎರಡೂವರೆಸ ಇದೆ ಈಗ ಮತ್ತೆ ಚೀಪ್ ಆಗಿ ಎರಡುವರೆ ವರ್ಷ ಇದ್ದೀವಿ ಮತ್ತು ಇನ್ನೂ ಎರಡು ವರ್ಷ ಇರ್ತೀರಿ ಇನ್ನೂ ಎರಡುವರೆ ವರ್ಷ ಇರ್ತೀವಿ ಸರ್ಕಾರಿ ನೌಕರಿಗೆ ಒಂದು ಡಿ ಎ ಕೊಡುವಂಥದ್ದು ಪೆಂಡಿಂಗ್ ಇದೆ ಅಂತ ಆಗಿಲ್ಲ ಅಂತ ಹೇಳ್ತಾರೆ ದಸರಾ ಸಂದರ್ಭ ಆಗ್ತದೆ ಯುಗಾದಿಗೊಂದ್ಸಲ ಯುಗಾದಿಗೊಂದ್ಸಲ ದಸರಾಗೊಂದು ಸಲ ಗೊತ್ತಂತೆ ಸರ್ಕಾರಿ ನೌಕರರ ಡಿ ಎ ನಾನು ಮಾಡ್ತೀವಿ ನಾವು ಪೆಂಡಿಂಗ್ ಇದೆ ಅಂತ ಕೇಂದ್ರ ಸರ್ಕಾರ ಮಾಡಿದ್ಮೇಲೆ ನಾವು ಮಾಡಲೇ ಮಾಡೋದು ಲೈಟಿಂಗ್ ನೋಡ್ತೈಟಿಂಗ್ ನೋಡ್ತಾರೆ